ಮಾಡಿದ್ದಾರೆ. ವಾರಕ್ಕೊಂದಿನ ಒಂದ್ ಪಂಚಾಯತಿ.
ಮಲ್ಲೂರು ಪಂಚಾಯತಿಗೆ ಯಾವಾಗ ಮೇಡಮ್ ಲಾಸ್ಟ್ ವಿಸಿಟ್ ಮಾಡಿದ್ದೆ ನೀವು? ಏಕಂತಂದ್ರೆ ಈಗ ನಾವು ದನದ ಕೊಟ್ಟಿಗೆ ಬೇಕು ಅಂತ ಹೇಳಿ ದನದ ಕೊಟ್ಟಿಗೆ ನಾವು ಅರ್ಜಿ ಕೊಟ್ಟಿರ್ತೀವಿ. ಅದನ್ನ ಬಂದು GPS ಇರ್ಬೋದು, ಫೋಟೋ ತೆಗೆಯೋದಿರ್ಬೋದು, ಕರೆಕ್ಟ್ ಆಗಿ ಮಾಡ್ತಿದಾರ ಇಲ್ವೋ ಅಂತ ಅದನ್ನ ಚೆಕ್ ಮಾಡ್ಬೇಕಾಗಿರೋ ಜವಾಬ್ದಾರಿ ಯಾರ್ದು ಮೇಡಮ್?
ನಂದೆ.
ಅಲ್ವಾ ಮೇಡಮ್? ಇಲ್ಲಿವರೆಗೂ ಕೂಡ ನೀವು ಎಷ್ಟು ಸಲ ಬಂದು ಚೆಕ್ ಮಾಡಿದ್ರ ಏನು? ಯಾಕಂದ್ರೆ ನಾವು ಮಲ್ಲೂರು ಗ್ರಾಮ ಪಂಚಾಯತಿ ಬಂದಾಗ ತಾವು ಇಲ್ಲಿ ಇರುದೇ ಇಲ್ಲ, ವಾರದಲ್ಲಿ ಒಂದಿನ ಬರ್ತೀರಾ ಅಂತಂದ್ರೆ. ಫಸ್ಟ್ ಆಫ್ ಆಲ್ ನಾನು ಇವಾಗಲೇ ನೋಡ್ತಾ ಇರುವಂತದ್ದು ನಿಮ್ನ.
ಸರ್, ನಾನು ಬಂದಾಗೆಲ್ಲ ಯಾವ್ದ್ಯಾವ್ದು ದನದ ಕೊಟ್ಟಿಗೆ ಆನ್ ಗೋಯಿಂಗ್ ಇದೆಯೋ ಅದ್ರದ್ದೆಲ್ಲಾ ವರ್ಕ್ಗೂ ವಿಸಿಟ್ ಮಾಡಿ ಯಾವ ಸ್ಟೇಜ್ ಅಲ್ಲಿ ಇದೆ ಅಂತ ಅಂದ್ಬಿಟ್ಟು ನಾನು ಫೋಟೋಸ್ ಪ್ರೂಫ್ ಎಲ್ಲ ಇಟ್ಕೊಂಡಿದೀನಿ.
ನೀವು ಬಂದಾಗಲ್ಲ ಮೇಡಮ್, ನೀವು ಬಂದಾಗ ಮಾಡಿ ಅಂತ ನಾವ್ ಹೇಳ್ತಿಲ್ಲ ಮೇಡಮ್. ದನದ ಕೊಟ್ಟಿಗೆ ಮಾಡ್ತಿರ್ತಾರೆ.
ನಾನು ಇಲ್ಲೇ ಬೆಳಗ್ಗೆಯಿಂದನೂ ಸಾಯಂಕಾಲವರೆಗೂ ಇರ್ತೀನಿ ಸರ್. ನಿಮ್ಗೆ ಏನಾದ್ರೂ ಕೆಲಸ ಆಗೋದಿದ್ರೆ ಬಂದು ಅಪ್ರೋಚ್ ಆಗ್ಬೋದು.
ಅಲ್ಲ ಅಲ್ಲ, ನೀವ್ ಹೇಳಿದ್ರಿ ನಾ ಬಂದಾಗೆಲ್ಲ ಅಂತ, ನೀವು ಒಂದ್ ತಿಂಗಳಿಂದ ಬಂದಾಗಲ್ಲ. ಈಗ ನಾವು ದನ
ನಾನು ಒಂದ್ ತಿಂಗಳಿಂದ ಬಂದಿಲ್ಲ ಅಂತ ನಾನು ಹೇಳಿಲ್ಲ, ಒಂದ್ ತಿಂಗಳ ಹುಷಾರಿರ್ಲಿಲ್ಲ ಅಷ್ಟೇ, ಆದ್ರೂನು ಬಂದಿದ್ದೀನಿ.
ಹೇಳಿದ್ರು ಮೇಡಮ್, ಹೆಲ್ತ್ ಅಲ್ಲೊಂದ್ ಒಂದ್
ಬಟ್ ರೆಗ್ಯುಲರ್ ಆಗಿ ಅಂದ್ರೆ ಅಷ್ಟು ಫ್ರೀಕ್ವೆನ್ಸಿ ಆಗಿ ಬರಕ್ಕಾಗಿಲ್ಲ ಅಂತ.
ನೀವೇ ಹೇಳಿದ್ರಿ ಮೇಡಮ್ ಹೆಲ್ತ್ ಇಶ್ಯೂಸ್ ಇದೆ ಬಂದಿಲ್ಲ ಅನ್ಕೊಳ್ಳಿ ಅಂತ. ಇರ್ಲಿ ಇರ್ಲಿ
ಸರ್, ಎಲ್ಲದಕ್ಕೂ ಫೋಟೋಸ್ ಇದೆ, ಬಂದಾಗೆಲ್ಲ ಫೋಟೋಸ್ ಇಟ್ಕೋತೀನಿ. ಸೊ ತೊಂದ್ರೆ ಇಲ್ಲ.
ಮೇಡಮ್, ಫೋಟೋ ಸೂಪರ್ ಮೇಡಮ್. ನಾನು ತೆಗೆದ್ಬಿಟ್ಟು ನಾನು ಇಲ್ಲಿ ಕುಂತಿದ್ದೀನಿ, ಬೇರೆ ಫೋಟೋಸ್ ತೆಗಿಬೋದಲ್ಲ ಮೇಡಮ್?
ಅಲ್ಲಪ್ಪ, GPS photos ನನ್ಗೆ ಯಾಕಪ್ಪ ಸುಮ್ನೆ ಫೋಟೋಸ್, GPS photos.
ಆಯ್ತು ಮೇಡಮ್. ಅಲ್ವಾ ಮೇಡಮ್? ಈಗ ದನದ ಕೊಟ್ಟಿಗೆ ನಾವು ಸ್ಟಾರ್ಟಿಂಗ್ ಅಪ್ರೂವಲ್ ಆಗುತ್ತೆ, ಅಪ್ರೂವಲ್ ಅಂದ್ಮೇಲೆ NMR ದುಡ್ಡು ಬರುತ್ತೆ, ಸಪ್ಲೈ ಬಿಲ್ ಬಂದು ನೀವು ಬೇಗ ಬಂದು GPS ಮಾಡಿ.
Sir, NMR ಆಗ್ತಿದ್ದಂಗೆ ಸಪ್ಲೈ ಬಿಲ್ಗೆ ನಾನು ಬರ್ತೀನಿ ಸರ್, ಏನ್ ತೊಂದ್ರೆ ಇಲ್ಲ. ಬೇಕಾದ್ರೆ ನೀವ್ ಯಾರನ್ನಾದ್ರೂ ಕೇಳಿ.
ಯಾವ ತೊಂದ್ರೆ ಹೇಳಿ, ಆ ಪೀರಿಯಡ್ ಮುಗಿದ ಮೇಲೆ ಬರ್ತೀರಾ ನೀವು ಇಮಿಡಿಯೇಟ್ ಆಗಿ?
ಅಲ್ಲ ಸರ್, NMR close ಆಗ್ತಿದ್ದಂಗೆನೆ supply bill.
ಪ್ಲೀಸ್ please ದಯವಿಟ್ಟು ನಂಗೆ ಮಾತಾಡಕ್ ಅವಕಾಶ ಮಾಡ್ಕೊಡಿ, ಆಮೇಲೆ ನೀವು ಮಾತಾಡಿ. NMR ಆದ್ಮೇಲೆ ಸಪ್ಲೈ ಬಿಲ್ ಯಾವಾಗ ಬರ್ತೀರಾ ಗೊತ್ತಾ ನೀವು? ಆ ಪೀರಿಯಡ್ ಆಫ್ ಏನು ದನದ ಕೊಟ್ಟಿಗೆ ಇರುತ್ತಲ್ಲ ಅದು ಮುಗ್ದಾದ್ಮೇಲೆ ಬಂದು ನೀವು GPS ಮಾಡ್ತೀರಾ. ಆಮೇಲೆ ಸಪ್ಲೈ ಬಿಲ್ ಏನಂದ್ರೆ, ಸರ್ ಈ ಸ್ಕೀಮ್ ಮುಗ್ದೋಗಿದೆ ಸರ್, ವೇಟ್ ಮಾಡಿ ಸರ್, ಸಪ್ಲೈ ಬಿಲ್ ಬರುತ್ತೆ ಬರುತ್ತೆ.
ಸರ್, ಇಲ್ಲಿವರೆಗೂ ಹಂಗಾಗಿಲ್ಲ ಸರ್. NMR ಕ್ಲೋಸ್
ಯಾಕೆ ಮೇಡಮ್? ಉದಾಹರಣೆಗಳು
ಆಗಿದೆ, ನಮ್ಮ ಪಂಚಾಯತಿಲಿ ಆಗಿದೆ.
ಆಗ್ತಿದ್ದಂಗೆ ಒಂದ್ ನಿಮಿಷ, ನಿಮ್ಗೆ ಕರೆಕ್ಟ್ ಆಗಿ ಕಮ್ಯುನಿಕೇಶನ್ ಆಗಿಲ್ಲ, ಕಮ್ಯುನಿಕೇಶನ್ ಗ್ಯಾಪ್ ಏನೋ ಇಲ್ಲಿ ಡೆವಲಪ್ ಆಗಿರ್ಬೋದು
ಮೇಡಮ್ ಒಂದ್ ತೋರಿಸ್ತೀನಿ ನಾನು ನೋಡಿ, ನಾನು ವಿತೌಟ್ ಆಧಾರದಿಂದ ನಾನು ಏನು ಮಾತಾಡಕ್ ಹೋಗಲ್ಲ. ಈಗಲೂ ಕೂಡ ನಮ್ಮ ಮಲೆಯೂರಲ್ಲಿ ನೀವು ಚೆಕ್ ಮಾಡಬಹುದು, ಸುಮಾರು ಒಂದ್ ವರ್ಷ ಪೂರ್ತಿ ಮೇಡಮ್ ಪ್ಲೀಸ್.
ಸರ್. ಇಲ್ಲಿ
ನಾವು ಮಾತಾಡ್ತಾ ಇದೀವಿ ಅಂತಂದಾಗ ಈಗ ನೀವು ಮಾತಾಡುವಾಗ ನಾನ್ ಕೇಳಿಸ್ಕೊತಿದ್ದೀನಿ, ನಾನ್ ಮಾತಾಡುವಾಗ ನೀವು ಕೇಳಿಸ್ಕೋಬೇಕು.
ಹೌದು
ದಯವಿಟ್ಟು ನೀವು ಒಬ್ಬ ಸರ್ಕಾರಿ ಅಧಿಕಾರಿ ಅನ್ನೋದು ನನಗೆ ಗೊತ್ತಿಲ್ಲ, ಏನಕ್ಕೆ ಅಂತ ಕೇಳಿ. ID card ಏನಕ್ಕೆ ಮೇಡಮ್ ಹಾಕಿಲ್ಲ ನೀವು? ನೋಡಿ ಅವರೆಲ್ಲ ID card ಹಾಕಿದಾರಲ್ವಾ? ಸರ್ಕಾರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ID card ಕೊಟ್ಟಿದಾರಲ್ವಾ ಮೇಡಮ್? ಸರ್ಕಾರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಿಮ್ಗೆ ID card ಕೊಟ್ಟಿದ್ರೆ ಇಲ್ವಾ ಹೇಳಿ? ಅಲ್ಲ ಮೇಡಮ್, ನೋಡಿ ಅವ್ರು ಹಾಕಿದ್ದಾರೆ. ಈಗ ಅವ್ರ ಅಧಿಕಾರಿ ಏನೋ ನಮ್ಗೆ ಗೊತ್ತಾಗ್ತದೆ. ಅಲ್ಲಿ ಪಾಪ ನಮ್ಮ ಸ್ಥಳೀಯರು ಮೆಂಬರ್ಗಳು ಕೂಡ ಇದ್ದಾರೆ. ಅಧಿಕಾರಿ ಯಾರು ಮೆಂಬರ್ ಯಾರು ಅಂತ ಹೆಂಗ್ ತಿಳ್ಕೊಳಕ್ಕಾಗುತ್ತೆ ನಾವಿಲ್ಲಿ? ನಿನ್ನೆನೂ ಕೂಡ ನಾವು ವಾಟ್ಸ್ಆಪ್ ಅಲ್ಲಿ ಡಿಸ್ಕಸ್ ಮಾಡಿದೀವಿ ಸರ್. ದಯವಿಟ್ಟು ಸರ್ಕಾರ ಕೊಡ್ತಾ ಇರುವಂತದ್ದು ಲಕ್ಷಾಂತರ ರೂಪಾಯಿ ನಮ್ ದುಡ್ಡು ಸರ್, ನಾವು ಕಟ್ಟುವಂತ ತೆರಿಗೆ ಹಣದಿಂದ ನಿಮ್ಗೆಲ್ಲ ಕೊಡ್ತಾ ಇರುವಂತದ್ದು. ದಯವಿಟ್ಟು ID card ಹಾಕೊಳ್ಳಿ. ಇಲ್ಲಿ ಅಧಿಕಾರಿ ಯಾರು ಮೆಂಬರ್ ಯಾರು ಅಂತ ಗೊತ್ತಾಗ್ಬೇಕಿಲ್ಲಿ. ಈಗ ಅವ್ರು ಅಷ್ಟೊತ್ತಿಂದ ಮಾತಾಡ್ತಾ ಇದಾರೆ, ID card ಹಾಕಿಲ್ಲ.
ದಯವಿಟ್ಟು ಮೇಡಮ್ ಅದನ್ನ ಪಾಲಿಸಿ. ಯಾಕಂತಂದ್ರೆ ಸರ್ಕಾರ ಕೊಡ್ತಾ ಇರೋದು ನಾವು ಕಟ್ಟುವಂತ ತೆರಿಗೆ ಹಣದಿಂದ ಪ್ರತಿಯೊಂದು ಕೂಡ ನಿಮ್ಗೆ ಸಂಬಳ ಇರ್ಬೋದು, ನೀವು ಹಾಕುವಂತ ID card ಇರ್ಬೋದು, ಪ್ರತಿಯೊಂದು ಕೂಡ ಕೊಡ್ತಾ ಇದ್ದಾರೆ. ಬಟ್ ದಯವಿಟ್ಟು ಅದನ್ನ ಪಾಲಿಸಿ.
ಓಕೆ,
ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ನೀವು ಮಲ್ಲೂರ್ ಪಂಚಾಯತಿಗೆ ವೀಕ್ಲಿ ಒನ್ ಟೈಮ್ ವಿಸಿಟ್ ಮಾಡ್ಲೇಬೇಕು.
ಹೌದು ಸರ್, ವಿಸಿಟ್ ಮಾಡ್ತೀನಿ.
ಮಾಡಿಲ್ಲ ಮೇಡಮ್. ನಾವು ಕೇಳಿ, ನಾನು ನನ್ನ ಸ್ಥಳೀಯ ಮೇಡಮ್, ಇಲ್ಲೇ ಮಲ್ಲೂರವ್ರೆ ನಾನು ಕೂಡ. ನಾನ್ ಪಂಚಾಯತಿಲಿ ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಅಟ್ಲೀಸ್ಟ್ ಒಂದೊಂದು ರೌಂಡ್ ವಿಸಿಟ್ ಮಾಡ್ತಾನೆ ಇರ್ತೀನಿ. ನಿಮ್ಗೆ ಲಾಸ್ಟ್ ಟೈಮ್ ಕೂಡ 15 ಡೇಸ್ ಬ್ಯಾಕ್ ನಾನು ಕಾಲ್ ಮಾಡಿದ್ದೆ ನಿಮ್ಗೆ, ಬಟ್ ನೀವು ಸ್ಥಳೀಯರು ಸಿಗ್ತಾ ಇಲ್ಲ ಸರ್. ದಯವಿಟ್ಟು ನಮ್ಗೆ ಅವರೇ ಮಾತಾಡ್ಬೇಕು, ಯಾಕಂತಂದ್ರೆ ನೀವು ದಯವಿಟ್ಟು ಸ್ಥಳೀಯರು ಸಿಗ್ಬೇಕು ಮೇಡಮ್.
ಮಾತಾಡಿ ಮಾತಾಡಿ ಮಾತಾಡ್ಬಿಡಿ.
ನೀವು ಈಗ ನೀವು ಲಾಸ್ಟ್ ಟೈಮ್ 15 ಡೇಸ್ ಬ್ಯಾಕ್ ಏನಂತ ಮಾತಾಡಿದ್ರೆ ಗೊತ್ತಾ ನೀವು? ಸರ್ ನಾನು ಬೇರೆ ಕಡೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಒಂಚೂರು ಇಲ್ಲಿ ಕೆಲಸದ ಒತ್ತಡ ಇದೆ, ಅದಕ್ಕೋಸ್ಕರ ನಾನು ಬರಕ್ಕಾಗಿಲ್ಲ ಅಂತ ಹೇಳಿದ್ರಿ. ಬಟ್ ಇವಾಗ ಏನಂತ ಹೇಳ್ತಾ ಇದ್ದೀರಾ? ಹೆಲ್ತ್ ಇಶ್ಯೂ ಅಂತ ಹೇಳಿದ್ರಿ. ಲಾಸ್ಟ್ 15 ಡೇಸ್ ಬ್ಯಾಕ್ ನೀವು ಮಾತಾಡಿದ್ದಂಥದ್ದು ಕರೆಕ್ಟ್ ಅಲ್ಲ ಮೇಡಮ್? ಕರೆಕ್ಟ್ ಅಲ್ಲ ಮೇಡಮ್? ಸೊ ಈ ರೀತಿ ಇರುವಂತದ್ದು ಅಲ್ಲ, ಅವ್ರು ಅದಕ್ಕೆ ನನ್ಗೆ ಆನ್ಸರ್ ಮಾಡ್ಲಿ.
ಮುಗಿಸ್ಬಿಡಿ, ಮೇಲೆ ಕೇಳ್ಬಿಡಿ ಅವ್ರಿಗೆ. ಈಗ ಕೇಳ್ಬಿಡಿ, ಏನಾರಿದ್ರೆ ಕೇಳ್ಬಿಡಿ, ಅವ್ರು ಉತ್ತರ ಕೊಡಿಸ್ತೀವಿ.
ಅದೇ ಸರ್, ಮೊದಲನೇದಾಗಿ ಏನ್ ಗೊತ್ತಾ sir, first of all NREGA engineer spot ಗೆ ವಿಸಿಟ್ ಮಾಡ್ತಾ ಇಲ್ಲ. ಯಾಕಂತಂದ್ರೆ ಯಾರೋ ಬರ್ತಾರೆ, ಈಗ ಸಿ ಇವ್ರ ಅಂಡರ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅವ್ರು ಬರ್ತಾರೆ, GPS ಮಾಡ್ತಾರೆ, ಹೋಯ್ತಾರೆ, ಓಕೆ. ಬಟ್ ಇವ್ರು ಕುಂತಿದ್ ಫೋಟೋ ಹೊಡ್ಕೊಂಡಿದ್ರೆ ಯಾವಾಗ ಬರ್ತಾರೆ? ಹೊಡೆದಿದ್ರೆ ಮೇಡಮ್ ಫೋಟೋ ಯಾವಾಗ ನಾವು ಬಂದು
ಇಲ್ಲ ಬಿಡಿ, ಈಗ ಒಂದ್ ಡೇಟ್ ಕೊಡ್ಸೋಣ, ಒಂದ್ ವಾರ ಕೊಡ್ಸೋಣ, ಯಾವ ತರ ಒಂದ್ ವೀಕ್ಲಿ ಒನ್ ಡೇ ಇಂಥ ವಾರ ಬರ್ತವೆ ಅಂತ ಕೊಡ್ಸೋಣ. ಈಗ ಇಲ್ಲಿ ಮುಂದೆ.
ಮೇಡಮ್ ಅದನ್ನ ನೀವು ನಾನ್ ಫೋನ್ ಮಾಡಿ ಹೇಳಿದ್ಮೇಲೆ ನೀವು ಬಂದು ಅದನ್ನ ಫೋಟೋ ಹೊಡೆದಿರುವಂತದ್ದು. ನಾನು ನಿಮ್ಗೆ 2 ಟೈಮ್ಸ್ ಅಲ್ಲ 3 ಟೈಮ್ಸ್ ಫೋನ್ ಮಾಡಿದ್ದೀನಿ ಮೇಡಮ್. 2 ಟೈಮ್ಸ್ ಅಲ್ಲ 3 ಟೈಮ್ಸ್ ಫೋನ್ ಮಾಡಾದ್ಮೇಲೆ ನಾನ್ ನಿಮ್ಗೆ ಹೇಳಿದ್ಮೇಲೆ ಬಂದು ಫೋಟೋ ತೆಗ್ದಿರೋದು ಮೇಡಮ್. ನನ್ಗೇನೋ ಗೊತ್ತಿದೆ, ನಾನ್ ಫೋನ್ ಮಾಡದೆ ನೀವು ಬಂದ್ರಿ. ಬಟ್ ಬೇರೆ ಸಾರ್ವಜನಿಕರು ಏನ್ ಮಾಡ್ತಾರೆ ನನಗೆ ಗೊತ್ತಿದೆ ಮೇಡಮ್. ನರೇಗಾ ಮೇಡಮ್ ಅವ್ರು ಫೋನ್ ಮಾಡ್ಬೇಕು, ಬಂದು ಫೋಟೋ ತೆಗಿಸ್ಬೇಕು. ನನ್ನೊಬ್ಬನ ಕೆಲಸ ಆದ್ರೆ ಸಾಕು ಮೇಡಮ್. ಇಲ್ಲಿ ಪಬ್ಲಿಕ್ ಬೇರೆಯವ್ರ ಕೆಲಸ ಕೆಲವ್ರಿಗೆ ಇನ್ನೂ ಗೊತ್ತಿಲ್ಲ ಮೇಡಮ್, ಇನ್ನೂ ಬಂದ್ ಪಂಚಾಯತಿಯಲ್ಲಿ ಬಂದು ಅಲ್ಕ ಹೋಯ್ತಾ ಇರ್ತಾರೆ. ತಾವು ದಯವಿಟ್ಟು ಸ್ಥಳೀಯರಿಗೆ ಗೊತ್ತಿರೋರು ಮಾಡಿಸ್ಕೊತಾರೆ ಮೇಡಮ್, ನನಗೆ ಗೊತ್ತಿದೆ, ಬೇರೆಯವ್ರಿಗೆ ಗೊತ್ತಿರೋರು ಬಂದು ಮಾಡಿಸ್ಕೊತಾರೆ. ಗೊತ್ತಿಲ್ಲದವ್ರು ಏನ್ ಮಾಡ್ತಾರೆ? ದಯವಿಟ್ಟು ಸ್ವಲ್ಪ ಅದನ್ನ ನೀವು ವೀಕ್ಲಿ ಒನ್ ಟೈಮ್ ಬರ್ಬೇಕು. ಮತ್ತೆ ಸ್ಥಳೀಯವಾಗಿ ಎಲ್ಲಾ ಕಡೆ ಏನೇನ್ ನರೇಗಾ ವರ್ಕ್ ನಡೀತಾ ಇದೆಯೋ ಸ್ಪಾಟ್ ವಿಸಿಟ್ ಮಾಡಿ ಅಲ್ಲಿ ಏನ್ ನಡೀತದೆ ಅದನ್ನ ನೀವು ರಿಪೋರ್ಟ್ ಮಾಡ್ಬೇಕು ಮೇಡಮ್.
ಕೆಲವು ಇದು ಸಪ್ಲೈ ಬಿಲ್ ಬಂದಿಲ್ಲ ಮೇಡಮ್, ಎಲ್ಲ ನೋಡಿ ಮಾಡ್ಕೊಡ್ಬೇಕು ಮೇಡಮ್.
ಮೇಡಮ್
2-2 ವರ್ಷ ಆದ್ರೂ ಸಪ್ಲೈ ಬಿಲ್ ಬರ್ತಾ ಇಲ್ಲ.
ಮೇಡಮ್ ಬೇಡ.
ಕೇಳಿದ್ರೆ ಇವರು ಬರ್ತಾ ಇಲ್ಲ ಅಂತ ಹೇಳ್ತಾರೆ.